Siberia ಸಿಟಿ ಮಧ್ಯಭಾಗದಲ್ಲಿ ಒಂದು ದೊಡ್ಡದಾದ ಕುಳಿ ಕಾಣಿಸ್ಕೊಂಡಿದೆ. ಅಲ್ಲಿರೋ ಲೋಕಲ್ ಜನರು ಆಕಾಶದಿಂದ ಕಲ್ಲು ಬಂಡೆ ಬಂದ್ ಬಿದ್ದಿದೆ, ಇನ್ನು ಕೆಲವೊಬ್ರು ಈ ಜಾಗದಲ್ಲಿ ಏಲಿಯನ್ಸ್ ಬಂದು ಇಳಿದಿದ್ದಾರೆ ಅಂತ ಮಾತಾಡ್ಕೊಂತಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಾಣಿಸ್ಕೊಂಡ ಈ ಕುಳಿ ಮೂವತ್ತು ಮೀಟರ್ ಆಳ, ಎಪ್ಪತ್ತು ಮೀಟರ್ ಅಗಲ. ಒಂದು ದೊಡ್ಡ ಬಿಲ್ಡಿಂಗು ಈ ಕುಳಿಯಲ್ಲಿ ಹಾಕಿ ಮುಚ್ಚಬಹುದು, ಅಷ್ಟು ದೊಡ್ಡದಾಗಿತ್ತು. ಸೈಂಟಿಸ್ಟ್ಸ್ ಎಲ್ಲ ಇದು ಹೇಗಾಯ್ತು ಅಂತ ರಿಸರ್ಚ್ ಮಾಡೋದಕ್ಕೆ ಶುರು ಮಾಡಿದ್ರು. ಆ ರಿಸಲ್ಟ್ ಅಲ್ಲಿ ಏನ್ ಕಂಡಿಡಿದ್ರು ಅಂದ್ರೆ, ಮೀಥೇನ್ ಗ್ಯಾಸ್ ಎಂಬುವ ನ್ಯಾಚುರಲ್ ಗ್ಯಾಸ್ ನೂರಾರು ವರ್ಷಗಳಿಂದ ಆ ಜಾಗದ ಕೆಳಗೆ ಐಸಿನ ರೂಪದಲ್ಲಿ ಇತ್ತು. ದಿನವಿಡೀ ತಾಪಮಾನ ಜಾಸ್ತಿ ಆಗಿರೋ ಕಾರಣದಿಂದ ಆ ಐಸು ಕರಗಿ ಅರ್ತ್ ಸರ್ಫೇಸ್ ಬ್ಯಾರಿಯರ್ ಇರೋದ್ರಿಂದ ಆ ಒಂದು ಪ್ರೆಷರ್ ಜಾಸ್ತಿ ಆಗಿ ಭೂಮಿ ಮೇಲೆ ಒಂದು ಸ್ಫೋಟ ಆಯ್ತು. ಈ ಬ್ಲಾಸ್ಟ್ ನಿಂದ ನೂರಾರು ಮೀಟರ್ ಆ ಭೂಮಿಲಿರೋ ಮಣ್ಣು ಕಲ್ಲು ಎಲ್ಲ ಆಕಾಶಕ್ಕೆ ಏರ್ತು. ಇವತ್ತಿನವರೆಗೂ ಈ ಕುಳಿ ಹಾಗೇ ಇದೆ. ಇಂಟರ್ನೆಟ್ ಅಲ್ಲಿ ನೀವು ಎಷ್ಟೊಂದು ಫೋಟೋಸ್ ನ ನೋಡ್ಬೋದು. ಇದೇ ತರ ಇಂಟ್ರೆಸ್ಟಿಂಗ್ ವಿಡಿಯೋ ಪ್ರತಿದಿನ ನೋಡ್ಬೇಕು, ಕೇಳಬೇಕು ಅಂದ್ರೆ ನನಗೆ ಸಬ್ಸ್ಕ್ರೈಬ್ ಮಾಡಿ.